ಹೋರಾಟ ಎಲ್ಲಿವರೆಗೂ ಹೋರಾಟ ಆಗ್ಲೇಬೇಕು, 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 ಆಗ್ಲೇಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ?
ರಾಜ್ಯದಲ್ಲಿ ಅತಿ ಹೆಚ್ಚು ಗುಳೆ ಹೋಗುವ ಪ್ರದೇಶ ನಮ್ಮ ನಮ್ಮ ಭಾಗ, ಭೀಮಾ ತೀರದ ಭಾಗ. ಅದನ್ನು ನಾವು ಅನಬಾರ್ದು. ಭೀಮಾ ತೀರ ಅಂದ್ರೆ ಒಂದು ಕೆಟ್ಟ ಹೆಸರು ಅನ್ನೋ ಒಂದು ಏನು ಖ್ಯಾತಿ ಇದೆ, ಅದನ್ನು ಹೋಗಲಾಡಿಸಬೇಕು ಅಂದ್ರೆ ಇಲ್ಲಿ
ಇಂಡಿ ತಾಲೂಕನ್ನ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕಂತೇಳಿ ವಿದ್ಯಾರ್ಥಿಗಳಿಂದ ಮನವಿಯನ್ನ ನೀಡಲಾಗಿದೆ. ಒಂದು ವೇಳೆ ಮಾಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿಕೆಯನ್ನ ನೀಡಿದ್ದಾರೆ.
ಒಂದು ಆಗ್ರಹಿಸಿ ಒಂದು ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಕೊಡಲು ನಮಗೆ ಕೊಟ್ಟಿದ್ದಾರೆ. ಈಗಾಗಲೇ ದಿನಾಂಕ ಹನ್ನೆರಡನೇ ತಾರೀಕಿಗೆ ನಮ್ಮ ಉಪವಿಭಾಗದ ಕಚೇರಿಯಿಂದ ನಾವು ಇಡೀ ನಮ್ಮ ಉಪ.
ಇನ್ನು ಜಿಲ್ಲಾ ಸಮಿತಿ ಹೋರಾಟಗಾರ ಮಂಜುನಾಥ ಕಾಮಗೊಂಡ ಇಂಡಿಯನ್ನ ಪ್ರತ್ಯೇಕ ಜಿಲ್ಲೆ ಮಾಡಬೇಕು, ಇಂಡಿ ಜಿಲ್ಲೆ ಆಗದೆ ಹೋದರೆ ಉಪವಾಸ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತ ಆಗ್ರಹವನ್ನ ಮಾಡಿದ್ದಾರೆ. ಒಂದು ವೇಳೆ ಇಂಡಿ ಒಂದು ವೇಳೆ ಇಂಡಿ ತಾಲೂಕು ಜಿಲ್ಲೆಯಾದರೆ ಭೀಮಾ ತೀರವೆಂಬ ಕೆಟ್ಟ ಹೆಸರು ತೊರೆದು ಹೋಗುತ್ತದೆ ಅಂತ ಹೇಳಿಕೆಯನ್ನು ನೀಡಿದ್ದಾರೆ. ಇನ್ನು ಇಂಡಿ ಪ್ರತ್ಯೇಕ ಜಿಲ್ಲೆ ಘೋಷಣೆಗೆ ಮನವಿ ಪತ್ರ ಸಲ್ಲಿಕೆಗೆ ಎಲ್ಲಾ ಸಂಘ ಸಂಸ್ಥೆಗಳಿಗೂ ಏಳು ದಿನಗಳ ಕಾಲಾವಕಾಶವನ್ನ ನೀಡಲಾಗಿದೆ. ವಿಕಾಸ್ ಗುಡುಮಿ, E Samaya Kannada News, Vijayapura.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಕಾಮಗೊಂಡ್ ಅಂತ. ನಾನು ಸಮಗ್ರ ಇಂಡಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಮತ್ತು ಇಂಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿ ಒಂದು ಜಿಲ್ಲೆಯ ಹೋರಾಟಕ್ಕಾಗಿ ನಾವು ಒಂದು ಹೋರಾಟವನ್ನು ಕೈಗೊಳ್ಳಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಸರಿ, ಇಂಡಿ ಜಿಲ್ಲೆ ಯಾಕಾಗ್ಬೇಕು ಸರ್?
ಸರ್, ಇಂಡಿ ಜಿಲ್ಲೆ ಯಾಕಾಗಬೇಕು ಅಂದರೆ ಇದು ಸರ್ ನಮ್ಮದು ಗಡಿ ಪ್ರದೇಶ ಮತ್ತು ಅಭಿವೃದ್ಧಿಯಿಂದ ವಂಚಿತ ಪ್ರದೇಶ, ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ, ಸದಾ ಬರಗಾಲದಿಂದ ತತ್ತರಿಸಿದೆ. ಇಂಥ ಒಂದು ತತ್ತರಿಸಿದ ನಾಡಿಗೆ ಒಂದು ಒಂದಿಷ್ಟು ಏನಾದ್ರು ಅಭಿವೃದ್ಧಿ ಪರ ಕೆಲಸಗಳಾಗಬೇಕು ಅಂದರೆ ಇಲ್ಲಿ ಜಿಲ್ಲೆ ಆಗುವಂಥ ಅವಶ್ಯಕತೆ ಬಹಳ ಇದೆ ಸರ್. ಯಾಕೆಂದರೆ ಹಿಂದೆ ಕೂಡ ನೀರಾವರಿಯಿಂದ ನೀರಾವರಿ ವಿಷಯವಾಗಿ ಯೋಚನೆ ಮಾಡಲಾಗಿ ಎಲ್ಲ ರೀತಿಯಿಂದ ಯೋಚನೆ ಮಾಡಲಾಗಿ ನಮ್ಮ ಒಂದು ಈ ಭಾಗ ಏನಿದೆ ಇಂಡಿ, ಚಡಚಣ, ಸಿಂದಗಿ, ಆಲ್ಮೇಲ್ ಭಾಗ ಎಲ್ಲ ಅಭಿವೃದ್ಧಿಯಿಂದ ವಂಚಿತವಾಗಿದೆ. ಇಂಡಿ ಜಿಲ್ಲೆ ಆಗಿದ್ದೇ ಆದರೆ ಒಂದು ನಂಜುಂಡಪ್ಪ ವರದಿಯ ಪ್ರಕಾರ ಸಣ್ಣ ಸಣ್ಣ ಜಿಲ್ಲೆಗಳಾದರೆ ಒಂದು ಏನಪ್ಪ ಅಧಿಕಾರ ಒಂದು ಅನುಕೂಲ ಆಗುತ್ತೆ ಅಂತ ನಂಜುಂಡಪ್ಪರ ವರದಿ ಕೂಡ ಹೇಳುತ್ತೆ. ಆ ಒಂದು ನಿಟ್ಟಿನಲ್ಲಿ ನೋಡ್ಲಿಕ್ಕಾಗಿ ಇಂಡಿಯಲ್ಲಿ ತುಂಬ ಜನ ವಿದ್ಯಾರ್ಥಿಗಳು ಇಂಡಿ, ಚಡಚಣ, ಆಲ್ಮೇಲ್, ಸಿಂದಗಿ ಭಾಗದ ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಗಳಿಗೆ ಶಾಲೆ ಕಲಿಯೋಕ್ಕೆ ಹೋಗ್ತಾರೆ. ಇದೇ ನಮ್ಮದೇ ಜಿಲ್ಲೆಯಾಗಿ ಇಲ್ಲೇ ಒಂದಿಷ್ಟು ಸ್ನಾತಕೋತ್ತರ ಕೋರ್ಸ್ಗಳು, ಉದಾಹರಣೆಗೆ ಇಂಜಿನಿಯರಿಂಗು, ಮೆಡಿಕಲ್ಲು, ಟೆಕ್ನಿಕಲ್ ಕೋರ್ಸ್ಗಳಾಗಿದೆ. ಆದರೆ ನಮ್ಮ ಮಕ್ಕಳಿಗೆ ದೂರ ದೂರಗಳಿಗೆ ಹೋಗಿ ಒಂದು ಶಾಲೆ ಕಲಿಯೋದು ತಪ್ಪುತ್ತೆ. ಅದಲ್ಲದೆ ರಾಜ್ಯದಲ್ಲಿ ಅತಿ ಹೆಚ್ಚು ಗುಳೆ ಹೋಗುವ ಪ್ರದೇಶ ನಮ್ಮ ನಮ್ಮ ಭಾಗ, ಭೀಮಾ ತೀರದ ಭಾಗ. ಈ ಒಂದು ಭಾಗ ಗುಳೆ ಹೋಗೋದನ್ನು ತಪ್ಪಿಸಿ ಇಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು, ಕೈಗಾರಿಕೆಗಳು ನಾಳೆ ಹುಟ್ಟುಕೊಂಡು ಉದ್ಯೋಗ ಸೃಷ್ಟಿಯಾಗಿ ಗುಳೆ ಹೋಗೋದನ್ನು ತಪ್ಪಬೇಕು ಅಂದ್ರೆ ಕೂಡ ಇಂಡಿ ಜಿಲ್ಲೆ ಆಗೋದು ಅತ್ಯಂತ ಅವಶ್ಯವಾಗಿದೆ. ಅದಲ್ಲದೆ ನಮ್ಮದು ಅತ್ಯಂತ ಒಂದು ಕೆಟ್ಟ ಹೆಸರು, ಅದನ್ನು ನಾವು ಅನ್ಬಾರ್ದು, ಭೀಮಾ ತೀರ ಅಂದರೆ ಒಂದು ಕೆಟ್ಟ ಹೆಸರು ಅನ್ನೋ ಒಂದು ಏನು ಖ್ಯಾತಿ ಇದೆ, ಅದನ್ನು ಹೋಗಲಾಡಿಸಬೇಕು ಅಂದರೆ ಇಲ್ಲಿ ಎಸ್ ಪಿ ಆಫೀಸ್ಗಳು, ಡಿ ಸಿ ಆಫೀಸ್ಗಳಾಗಿ ಇಲ್ಲಿ ಶಾಂತಿ ನೆಲೆಸಬೇಕು. ಆ ಒಂದು ನಿಟ್ಟಿನಲ್ಲಿ ಕೂಡ ಜಿಲ್ಲೆ ಆಗೋದು ತುಂಬ ಅವಶ್ಯಕತೆ ಇದೆ ಎಲ್ಲ ರೀತಿಯಿಂದ ನೋಡಿದಾಗಿ. ಮತ್ತು ಇಡೀ ಜಿ ಬಿಜಾಪುರ, ಈಗಿರುವಂಥ ಬಿಜಾಪುರ ಜಿಲ್ಲೆಯಲ್ಲಿ ಎರಡನೇ ಅತಿ ದೊಡ್ಡ ಜನಸಂಖ್ಯೆ ಹೊಂದಿರುವಂಥ ನಗರ ಇಂಡಿ, ಮತ್ತು ಭೌಗೋಳಿಕವಾಗಿ ಕೂಡ ಅತಿ ದೊಡ್ಡದಾದಂಥ ಒಂದು ಪ್ರದೇಶ ಇಂಡಿ. ಇಂಡಿಯಲ್ಲಿ ರೈಲ್ವೆ ಸೌಲಭ್ಯ ಇದೆ, ಹೆದ್ದಾರಿ ಸೌಲಭ್ಯ ಇದೆ, ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯ ಇದೆ, ಡಿ ವೈ ಎಸ್ ಪಿ ಸಾಹೇಬರ ಕಾರ್ಯಾಲಯ ಇದೆ, ಮಿನಿ ವಿಧಾನಸೌಧ ಅತ್ಯಂತ ಸುಸಜ್ಜಿತವಾದ ಒಂದು ಕಟ್ಟಡ ಇದೆ, ಡಿ ಡಿ ಟೂ ಆಫೀಸ್ ಇದೆ ಮತ್ತು ಸಾಕಷ್ಟು ಈಗಾಗಲೇ ಒಂದು ಸಕ್ಕರೆ ಫ್ಯಾಕ್ಟ್ರಿಗಳು, ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳಿದ್ದಾವೆ. ಇದೇ ರೀತಿ ಜಿಲ್ಲೆ ಆಗಿದ್ದೇ ಆದರೆ ಇನ್ನೂ ಒಂದಷ್ಟು ಇನ್ನಷ್ಟು ಕೈಗಾರಿಕಾ ದೃಷ್ಟಿಯಿಂದ ಬೆಳೆದು ಒಂದು ಔದ್ಯೋಗಿಕ ಕ್ರಾಂತಿ ಸೃಷ್ಟಿಯಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಗೆ ಇಂಡಿ ಜಿಲ್ಲೆ ಆಗಬೇಕು ಅನ್ನುವಂಥ ಒಂದು ಅತ್ಯಂತ ಗಟ್ಟಿಯಾದ ನಿರ್ಧಾರ ಶಾಸಕರು ಕೂಡ ಅಭಿಪ್ರಾಯ ಇದೆ. ಶಾಸಕರು ಕೂಡ ಈ ವಿಷಯವಾಗಿ ಜಿಲ್ಲೆ ಮಾಡದೆ ಹೋದರೆ ರಾಜಕೀಯ ನಿವೃತ್ತಿ ತಗೋತೀನಿ ಬರೋ ದಿನಮಾನಗಳಲ್ಲಿ ಅನ್ನೋ ಒಂದು ಮಾತನ್ನು ಕೂಡ ಅವರು ಹೇಳಿರ್ತಾರೆ. ಈ ಎಲ್ಲ ದೃಷ್ಟಿ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಸರ್, ಮುಂದಿನ ದಿನಮಾನಗಳಲ್ಲಿ ತಮ್ಮ ಹೋರಾಟ ಸ್ವಲ್ಪ ಸತ್ಯಾಗ್ರಹದಿಂದ ಚಾಲು ಆಗುತ್ತೆ.
ಸರ್, ಈಗ ಇದು ಹೋರಾಟ ಶುರು ಆಗಿದೆ, ಮನವಿಗಳು ಶುರುವಾಗಿದೆ. ಮೊನ್ನೆ ಸಂಘ ಸಂಸ್ಥೆಗಳಿಂದ ಮನವಿಗಳು ಬಂದಿದ್ದಾವೆ, ಇವತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಮನವಿಗಳು ಬಂದಿದ್ದಾವೆ. ಮುಂಬರುವ ದಿನಗಳಲ್ಲಿ ಸರ್ಕಾರ ಈ ಬಗ್ಗೆ ಬೇರೆ ಒಂದು ಕ್ರಮ ಕೈಗೊಳ್ಳದೆ ಹೋದರೆ ಬರುವಂಥ ದಿನಗಳ ದಿನಮಾನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆ ಚಳವಳಿ ಮಾಡ್ತೀವಿ, ರೈಲ್ವೆ ತಡೆ ಚಳವಳಿ ಮಾಡ್ತೀವಿ, ಅತ್ಯಂತ ಉಗ್ರವಾದ ಹೋರಾಟ, ಹಿಂದಿ ಬಂದ್ ಮಾಡಿ ಉಗ್ರವಾದ ಹೋರಾಟ ಮುಖಾಂತರ ಚಳವಳಿ ಆಗುತ್ತೆ. ಇದು ಯಾವುದಕ್ಕೂ ಬಗ್ಗದೆ ಹೋದರೆ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷನಾಗಿ ನಾನು ಉಪವಾಸ ಸತ್ಯಾಗ್ರಹ ಕೂಡ ಮಾಡುವಂಥ ಒಂದು ನಿರ್ಧಾರನ ಕೈಗೊಂಡಿದ್ದೇನೆ.